ಇವತ್ತು ಮಾಡಿರ್ತಕ್ಕಂಥ ಕ್ಯಾಂಪು ನಮ್ಮ ಟ್ರಸ್ಟ್ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಬಹುಶಃ ಬಡವರಿರ್ತಕ್ಕಂಥ ಬಡಾವಣೆ ಅಶೋಕ್ಪುರ, ಗೌತಮ್ ನಗರ, ಗಜಾನನ 1 and 2, foundry, Srikanteshwara Nagar ಮತ್ತು ಇಲ್ಲಿ ಎರಡು ಸಣ್ಣ ಸಣ್ಣ ಮನೆಗಳಿರ್ತಕ್ಕಂಥ ಬಡವರು ವಾಸ ಮಾಡ್ತಕ್ಕಂಥ, ಪೌರ ಕಾರ್ಮಿಕರು ವಾಸ ಮಾಡ್ತಕ್ಕಂಥ ಕಾಲೋನಿಗಳೇನಿವೆ ಅವ್ರಿಗೆ ಅಂತಂದ್ಬಿಟ್ಟು ಇವತ್ತು ಭಾನುವಾರ ಫಿಕ್ಸ್ ಮಾಡಿರ್ತಕ್ಕಂಥ. ಇವತ್ತೆಲ್ಲ ಬಡವರು ಒಂದು ಮನೆ ಹತ್ರ ಇರ್ತಾರೆ. ಪ್ರತಿನಿತ್ಯ ಅವ್ರು ಬೆಳಗ್ಗೆ ಎದ್ದರೆ ಅವರು ಕೂಲಿ ಕೆಲಸಕ್ಕೆ ಹೋಗ್ತಾರೆ, ಹೊಟ್ಟೆಪಾಡಿಗೋಸ್ಕರ ಹೋಗ್ತಾರೆ. ಅದಕ್ಕೋಸ್ಕರನೇ ಮಾಡಿದ್ದೀವಿ. ಬಹುಶಃ ಇದೊಂದು ಅತ್ಯಂತ ಉಪಯುಕ್ತವಾದ ಕ್ಯಾಂಪು. ಈಗ ಅವರ ಬಾಡಿನಲ್ಲಿರ್ತಕ್ಕಂಥ ಕೊಲೆಸ್ಟ್ರಾಲ್, ಬ್ಲಡ್ ತೊಗೊಂಡು ಕೊಲೆಸ್ಟ್ರಾಲು, ಈ ಲಿಕ್ವಿಡ್ ಪ್ರೊಫೈಲ್ನ ಮಾಡ್ತಕ್ಕಂಥದ್ದು ಭಾಳ ಕಷ್ಟಕರವಾದ್ದು. ಆದರೂ ಇಲ್ಲಿ ಈಗ ಸುಮಾರು 10:30 ಆಗಿದೆ. ಸುಮಾರು 470ಕ್ಕಿಂತ ಹೆಚ್ಚಿನ ಜನ ಈಗಾಗಲೇ ಬಂದು ರಕ್ತವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಅವರ ಏನೇ ಸಮಸ್ಯೆ ಇದ್ದರೂ ಅದನ್ನ ಪರೀಕ್ಷೆಯಲ್ಲಿ ಗೊತ್ತಾಗುತ್ತೆ. ಅದನ್ನ ಮಾಡ್ತಕ್ಕಂಥ ಕ್ಯಾಂಪು.
ಸರ್, ತಾವೇ ಹೇಳಿದಾಗೆ ಒತ್ತಡದ ಜೀವನದಲ್ಲಿ ಆರೋಗ್ಯದ ಬಗ್ಗೆ ಗಮನ ಕೊಡ್ತಾ ಇಲ್ಲ. ವಿಶೇಷವಾಗಿ ಇವರು ಕಾರ್ಮಿಕರು, ಯಶವಂತಪುರ ಮಾರ್ಕೆಟಲ್ಲೇ ಜಾಸ್ತಿ ಕೆಲಸ ಮಾಡೋರು. ಇವರಿಗೆ ಹೆಚ್ಚಿನ ಉತ್ತೇಜನ ಕೊಡಲ್ಲಿ ನೆಕ್ಸ್ಟ್ ಮುಂದೆ ಇದೇ ರೀತಿ ಶಿಬಿರಗಳನ್ನ ಕಂಟಿನ್ಯೂ ಮಾಡಿ.
ಈ ರೀತಿ ಶಿಬಿರಗಳನ್ನ ವರ್ಷಕ್ಕೊಂದು ಬಾರಿ ಮಾಡ್ತೀವಿ. ಲಿಕ್ವಿಡ್ ಪ್ರೊಫೈಲ್ ಇದು ಮಾಡ್ತಕ್ಕಂಥದ್ದು ಇನ್ಮೇಲೆ ಯಾವುದೇ ಕ್ಯಾಂಪ್ ಮಾಡಿದ್ರು ಇದೇ ರೀತಿ ಮಾಡ್ತೀವಿ. ಇನ್ನು ಈಗ 3 ಕ್ಯಾಂಪಿಂದ ಇದನ್ನು ಅಳವಡಿಸ್ಕೊಂಡಿದ್ದೀವಿ. ಇನ್ನು ಯಾವುದೇ ಕ್ಯಾಂಪ್ ಮಾಡಿದ್ರು ತಿರ್ಗಿ 14ನೇ ತಾರೀಕು ಕ್ಯಾಂಪ್ ಇದೆ. ಅಲ್ಲಿಗೆ ಇನ್ನು ತಿರ್ಗಿ ಈ ಡಿಸೆಂಬರಲ್ಲಿ ತಿರ್ಗಿ ಮತ್ತೆ ಯಾವುದೇ ಕ್ಯಾಂಪ್ 14ನೇ ತಾರೀಕು ಆದಮೇಲೆ ತಿರ್ಗಿ ಜನವರಿ 15ನೇ ಜನವರಿ 2ನೇ ವಾರದಿಂದ ಕ್ಯಾಂಪ್ಗಳನ್ನ ಇಟ್ಕೊತೀವಿ. ಮಧ್ಯದಲ್ಲಿ ಹೊಸ ವರ್ಷ ಇರೋದ್ರಿಂದ ಡಾಕ್ಟ್ರುಗಳು ಸಿಗೋದಿಲ್ಲ. ಇದರಿಂದ ಒಂದು 15 ದಿನ 20 ದಿನ ಇದ್ದ ಗ್ಯಾಪ್ ಕೊಟ್ಟು ತಿರ್ಗಾ ಮತ್ತೆ ಬೇರೆ ಬೇರೆ ವಾರ್ಡಲ್ಲಿ ಅದು ಇದೇ. ಇವತ್ತೇನು ನಾವು ಲಿಕ್ವಿಡ್ ಪ್ರೊಫೈಲ್ನ ಕಲೆಕ್ಟ್ ಮಾಡಿ ಸಂಪೂರ್ಣವಾದ ರಿಪೋರ್ಟ್ ಕೊಡ್ತಾ ಇದ್ದೀವಿ. ಮತ್ತು ಇಲ್ಲಿ ECG ಇದೆ, ಮೂಳೆ ತಜ್ಞರು ಬಂದಿದ್ದಾರೆ. ಮತ್ತು ಎಕೋ ಬೇಕಾದರೆ ಎಕೋನೂ ಇದೆ. ಅವ್ರಿಗೇನಾದರೂ ಹೃದಯ ಸಮಸ್ಯೆ ಬಂದರೆ ಉಚಿತವಾಗಿ ನಾವೇ ಕರ್ಕೊಂಡೋಗಿ ಅವ್ರಿಗೆ ಆಪ್ರೇಷನ್ ಮಾಡಿಸ್ಕೊಳೋದಕ್ಕೆ ನಮ್ಮ ಟ್ರಸ್ಟು ಸದಾ ಈ ಕ್ಷೇತ್ರದ ಯಾರೇ ಬರಲಿ ಆರೋಗ್ಯ ದೃಷ್ಟಿಯಿಂದ, ಬರೀ ನನ್ನ ಕ್ಷೇತ್ರ ಇಲ್ಲ, ನನ್ನ ಕ್ಷೇತ್ರದ ಸುತ್ತಮುತ್ತ ರಾಜ್ಯದ ಯಾವುದೇ ಮೂಲೆಯಿಂದ ಬಂದರೂ ಆರೋಗ್ಯದ ದೃಷ್ಟಿಯಿಂದ ಅವ್ರಿಗೆಲ್ರಿಗೂ ಸಹಕಾರವನ್ನು ಕೊಡ್ತೇವೆ.
ಇವತ್ತು ನಾಗಮಂಗಲ ಈ ಭಾಗದಲ್ಲಿ ಸುಮಾರು ಜನ ಬಂದಿದ್ದಾರೆ.
ಹ್ಞೂ ಹ್ಞೂ ಇಲ್ಲೆಲ್ಲ ವಾಸ ಮಾಡ್ತಕ್ಕಂಥ ಹೆಚ್ಚಿನ ಜನ ಇರ್ತಕ್ಕಂಥದ್ದು ನಾಗಮಂಗಲ, ಕುಣುಗುಲು, ಮಾಗಡಿ, ತುಮಕೂರು ಜಿಲ್ಲೆ, ಮಂಡ್ಯ ಜಿಲ್ಲೆ, ಹಾಸನ ಜಿಲ್ಲೆ, ಕೋಲಾರ ಜಿಲ್ಲೆ, ಹೊರಗಡೆಯಿಂದ ಬಂದಿರತಕ್ಕಂಥ ಅನೇಕ ಸಾವಿರಾರು ಕುಟುಂಬಗಳಿದ್ದಾವೆ.
ಸೊ ಅವ್ರಿಗೆಲ್ಲ.
ಯಾರೇ ಬಂದರೂ ಎಲ್ಲಿಂದ ಬಂದ್ರಿ ಅಂತ ಕೇಳೋದಿಲ್ಲ. ಆರೋಗ್ಯ ದೃಷ್ಟಿಯಿಂದ ಅವರೆಲ್ಲರೂ ಚೆಕ್ ಮಾಡಿ ಅವ್ರಿಗೇನು ಸೂಕ್ತವಾದ ಚಿಕಿತ್ಸೆಯನ್ನು ಕೊಡಿಸ್ಬೇಕು. ಕಣ್ಣು ಆಪ್ರೇಷನ್ ಕಳಿಸ್ತೀವಿ, ಬುಧವಾರ ಕರ್ಕೊಂಬಂದು ಅವ್ರ ಮನೆಗೆ ಕೊಡ್ತೀವಿ. ಈ ಲಿಕ್ವಿಡ್ ಪ್ರೊಫೈಲ್ ರಿಪೋರ್ಟ್ ಎಲ್ಲ ನಾವು ಶನಿವಾರ ಬೆಳಗ್ಗೆ ಬಂದು ಪ್ರತಿಯೊಬ್ಬರದ್ದು ಡಾಕ್ಟರ್ಸ್ ಅವತ್ತು 3-4 ಜನ ಡಾಕ್ಟರ್ಸ್ ಬರ್ತಾರೆ. ಬಂದು ನೋಡಿ ಏನು ಸಮಸ್ಯೆ ಇದೆ, ಆ ಸಮಸ್ಯೆಗೆ ಏನು ಕೊಬ್ಬಿನಂಶ ಇದ್ದರೆ ಅದಕ್ಕೇನು ಟ್ಯಾಬ್ಲೆಟ್ ಕೊಡಬೇಕು ಕೊಡ್ತಾ ಇದ್ದೀವಿ. ಅದರಲ್ಲಿ ಏರುಪೇರಿದ್ದರೆ ಅವ್ರು ಏನು ಮಾಡಬೇಕು ಅಂತಕ್ಕಂಥದ್ದನ್ನ ಡಾಕ್ಟರ್ಗಳು ತಿಳಿಸ್ತಾರೆ. ಇದೊಂದು ಅತ್ಯಂತ ಉಪಯುಕ್ತವಾದ ಕ್ಯಾಂಪ್ ಇದು.